ಫ್ರೆಂಡ್ಸ್, ಇವತ್ತು ನಾವು Kaltappa ಮಾಡುವ, ಅಂದರೆ ನಮ್ಮ ತುಳುನಾಡಿನ ಹಿಂದೆಲ್ಲ ಹೋಟ್ಲಲ್ಲೆಲ್ಲ ಸಿಗ್ತಾಯಿತ್ತು, ಇವಾಗಲೂ ಇರ್ಬೋದು ಬಹುಶಃ. ಇದನ್ನು ನಾನು ತುಂಬ ಈಸಿಯಾಗಿ ಅಂದರೆ ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ನಮ್ಮ ಮಲಯಾಳಿ ಚೇಚಿಯೊಬ್ಬರು ಹೇಳಿಕೊಟ್ಟಿದ್ದು ಇದು ಹೇಗೆ ಅಂತ ನಾವು ಬಂದು ನೋಡೋಣ ಬನ್ನಿ. ನಾನು ಅದಕ್ಕೆ ನೋಡಿ 1.5 ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ದೋಸೆ ಅಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು 3 ಗಂಟೆ ನಾವು ನೆನೆಸಿಡಬೇಕು. 3/4 ಕಪ್ಪು ಕಟ್ ಮಾಡಿದ ತೆಂಗಿನಕಾಯಿ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ 1 ಕಪ್ಪು ತುರಿದ ತೆಂಗಿನಕಾಯಿ, ಆಮೇಲೆ ಒಂದು 3-4 ಚಮಚ ತುಪ್ಪ. ಬಾಯ್ಲ್ಡ್ ರೈಸ್ ತಗೊಂಡಿದ್ದೇನೆ ನಾನೊಂದು ಅರ್ಧ ಕಪ್ಪಷ್ಟು. ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಅಕ್ಕಿ, ಆಮೇಲೆ ತೆಂಗಿನಕಾಯಿ, ಅದು ತೆಂಗಿನ ತುರಿ ಇದೆಯಲ್ಲ ಅದು, 2 ಏಲಕ್ಕಿ ಹಾಕ್ಕೊಂಡಿದ್ದೇನೆ, 2-3 ಅನ್ನ ಇವಾಗ ಹಾಕ್ತಾ ಇದ್ದೇನೆ ಅದಕ್ಕೆ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಕೂಡ ಹಾಕ್ಕೋಬೇಕು. ಆಮೇಲೆ ತೆಂಗಿನ ತುರಿ, ಆಮೇಲೆ ನಾನು 1.5 ಕಪ್ಪಷ್ಟು ನೀರು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಜಾಸ್ತಿ ಉಪ್ಪು ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಅದರಲ್ಲಿ ನಾವು ಬೆಲ್ಲ ಹಾಕ್ತೀವಲ್ಲ, ಬೆಲ್ಲದಲ್ಲಿ ಕೂಡ ಸ್ವಲ್ಪ ಉಪ್ಪು ಇರುತ್ತೆ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊ, ಅಂದರೆ ಅಕ್ಕಿ ಹಿಟ್ಟನ್ನು ಗ್ರೈಂಡ್ ಮಾಡೋದು. ಆಮೇಲೆ ಇನ್ನೊಂದು ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ಕುಕ್ಕರಲ್ಲೇ ಹಾಕ್ತಾಯಿದ್ದೇನೆ ನಾನು. ತುಪ್ಪ ಎಲ್ಲ ಹಾಕಿ ಕಟ್ ಮಾಡಿದ ತೆಂಗಿನ ಪೀಸ್ ಕೂಡ ಹಾಕ್ತಾಯಿದ್ದೇನೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಅದು ಒಂಥರ ಪರಿಮಳ ಬರುತ್ತಲ್ಲ, ಆವಾಗ ತೆಗಿಬೇಕು. ಆಮೇಲೆ ಈರುಳ್ಳಿ ಕೂಡ ಹಾಗೆ ಫ್ರೈ ಮಾಡೋದು. ಅಂದರೆ ಮುಂಚೆ ಎಲ್ಲ ನಾವು ಈರುಳ್ಳಿ ಎಲ್ಲ ಒಟ್ಟಿಗೆ ಎಲ್ಲ ಹಾಕೋದಲ್ಲ, ಇದನ್ನು ಸ್ವಲ್ಪ ಬೇರೆ ಬೇರೆ ಹಾಕಿ ಮಾಡೋದು ನೋಡಿ. ಇದು ಕೇರಳದಲ್ಲೆಲ್ಲ ಈ ಥರ ಮಾಡ್ತಾರೆ ನೋಡಿ. ಇದನ್ನು ಕೂಡ ಅದು ಸ್ವಲ್ಪ ಕೆಂಪಾದ ಮೇಲೆ ತೆಗೆದ್ರಾಯ್ತು ನೋಡಿ. ನಮ್ಮದು ಈಗ ಹಿಟ್ಟು ರೆಡಿ ಆಯಿತು. ಇದನ್ನು ನೋಡ್ಕೊಳ್ಳಿ ಸ್ವಲ್ಪ ಅದರದ್ದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಆಮೇಲೆ ನಾವು ಬೆಲ್ಲದ ನೀರು ಹಾಕ್ತೀವಲ್ಲ, ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ ನೋಡಿ. ಇಷ್ಟು ಹದ ಸಾಕು. ಇವಾಗ ಸ್ವಲ್ಪ ಸೋಡಾ ಹುಡಿ ಹಾಕ್ತಾ ಇದ್ದೇನೆ, ಒಂದು 1/4 ಟೀ ಸ್ಪೂನ್. ಸೋಡಾ ಹುಡಿ ಮೇಯ್ನ್ ಬೇಕೇ ಬೇಕು ಇದಕ್ಕೆ. ಒಮ್ಮೊಮ್ಮೆ ಹಾಕಿದರೆ ಏನಾಗೋದಿಲ್ಲ. ಕೆಲವರಿಗೆ ಹೆಲ್ತ್ ಕಾನ್ಷಿಯಸ್ ಇರುವವರಿಗೆ ಸ್ವಲ್ಪ ಸೋಡಾ ಹುಡಿ ಬೇಡ ಹಾಗೆ ಹೀಗೆ ಅಂತ. ಸೋಡಾ ಹುಡಿ ಹಾಕಿದರೆ ಸ್ವಲ್ಪ ಅದು ಮೆದು ಬರುತ್ತೆ ಅದು. ಇವಾಗ ನಾನು ಬೆಲ್ಲ ಅದನ್ನು ಸ್ವಲ್ಪ ನೀರು ಮಾಡೋದಷ್ಟೇ, ಅಂದರೆ ಪಾಕ ಎಲ್ಲ ಮಾಡಲಿಕ್ಕಿಲ್ಲ. ಅದಕ್ಕೆ 1 ಕಪ್ ನೀರು ಹಾಕಿ ಸ್ವಲ್ಪ ಅದು ಕರಗಿದರೆ ಸಾಕು. ನಾನು 2.5 ಕಪ್ ಹಾಕಿದ್ದೇನೆ ಬೆಲ್ಲ. ಅಂದರೆ 1.5 ಕಪ್ಪಿಗೆ ಸ್ವಲ್ಪ 2.5 ಕಪ್ ಬೇಕಾಗುತ್ತೆ, ಅದು ಸಿಹಿ ಬೇಕಾಗುತ್ತಲ್ಲ ಹಾಗೆ. ನೋಡಿ, ಇದು ಕರಗಿದೆ ಇವಾಗ. ಇದನ್ನು ಬಿಸಿ ಬಿಸಿ ಇರುವಾಗಲೇ ನಾವು ಆ ಹಿಟ್ಟಿಗೆ ಹಾಕೋಬೇಕು. ಹಾಗೆ ಪೂರ್ತಿ ಹಾಕೊಳ್ಳೋದಲ್ಲ, ಒಂದು ಅರ್ಧ ಅರ್ಧ ಹಾಕ್ಕೊಳ್ಬೇಕು. ಯಾಕಂದರೆ ಅದು ಬಿಸಿಯಾಗಿರೋದ್ರಿಂದ ಆ ಹಿಟ್ಟು ಸ್ವಲ್ಪ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಅದರಿಂದ ಅದನ್ನು ಸ್ವಲ್ಪ ಹೀಗೆ ಸೌಟಲ್ಲಿ ಆಡಿಸಬೇಕು, ಕೈ ಆಡಿಸ್ತಾ ಇರಬೇಕು. ಆಮೇಲೆ ಇನ್ನು ಸ್ವಲ್ಪ ಅದನ್ನು ಹಾಕಿದರೆ ಆಯಿತು. ಕೂಡಲೇ ನಾವು ಸೌಟು ಹಾಕಬೇಕು ಅದಕ್ಕೆ. ಅದು ತುಂಬ ಬಿಸಿಯಾಗಿರೋದ್ರಿಂದ, ಅಂದರೆ ಬಿಸಿ ಬಿಸಿಯೇ ಆಗಬೇಕು. ಇಲ್ಲಾಂದರೆ ನಾವೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡೋದಲ್ಲ. ಮಾಮೂಲಾಗಿ ಆದರೆ ನಾವು ಒಟ್ಟಿಗೆ ಗ್ರೈಂಡ್ ಮಾಡಿ ಆಮೇಲೆ ಹಾಕ್ತೇವೆ. ಆದರೆ ಇದು ಸ್ವಲ್ಪ ಬಿಸಿ ಬಿಸಿ ಇದರದ್ದು ಪಾಕದ ಥರ, ಪಾಕ ಅಲ್ಲ ಅದು, ಆದರೆ ಸ್ವಲ್ಪ ಬಿಸಿಯಾಗಿ ಹಾಕೊಳ್ಳುವಂಥದ್ದು.
ನೋಡಿ ಎಷ್ಟಾಯಿತು ಇದು. ಟೇಸ್ಟ್ ಕೂಡ ಚೆನ್ನಾಗಿದೆ. ಇವಾಗಲೇ ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಎಲ್ಲಾದರೂ ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ನಾನು ಹಾಕ್ಕೊಂಡಿದ್ದೇನೆ ಸ್ವಲ್ಪ ಜಾಸ್ತಿ ಆದ್ದರಿಂದ. ಇವಾಗ ನಾವು ಈರುಳ್ಳಿ ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೇವಲ್ಲ, ಅದರಲ್ಲಿ ಸ್ವಲ್ಪ ಈರುಳ್ಳಿ ಹಾಗೆ ಬಿಡೋದು. ಆಮೇಲೆ ಸ್ವಲ್ಪ ಅದಕ್ಕೆ ತೆಂಗಿನಕಾಯಿದು ಕಟ್ ಪೀಸ್ ಕೂಡ ಹಾಕೊಳ್ಳೋದು, ಅಂದರೆ ಅಡಿಯಲ್ಲಿ ಇರಲಿ ಅಂತ ಸ್ವಲ್ಪ. ಆಮೇಲೆ ಅದರ ಮೇಲ್ಗಡೆ ನಾವು ಹಿಟ್ಟನ್ನು ಹಾಕೋದು. ನೋಡಿ, ಇದಕ್ಕೆ ಇವಾಗ ನಾನು ತೆಂಗಿನ ಚೂರು ಕೂಡ ಹಾಕ್ತಾ ಇದ್ದೇನೆ, ಆವಾಗ ಫ್ರೈ ಮಾಡಿದ್ದು. ಇವಾಗ ಹಿಟ್ಟು ಹಾಕ್ಕೊಂಡ್ರೆ ಆಯಿತು, ಸ್ವಲ್ಪ ಹಾಕ್ಕೊಂಡ್ರೆ ಆಯ್ತಾಯಿತು. ಇವಾಗ ಹಿಟ್ಟು ಹಾಕ್ಕೊಂಡು ಹಿಟ್ಟಿನ ಮೇಲ್ಗಡೆ ಪುನಃ ತೆಂಗಿನ ಕಾಯಿ ಮತ್ತು ಈರುಳ್ಳಿ ಹಾಕಿದರೆ ಆಯಿತು. ನೋಡಿ, ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ನಾವು ಬಿರಿಯಾನಿಗೆಲ್ಲ ಹಾಕ್ತೀವಲ್ಲ ಆ ಥರ. ಮುಂಚೆಲ್ಲ ಅಂದರೆ ನಾವೆಲ್ಲ ಒಟ್ಟಿಗೆ ಇದನ್ನು ಇದು ಮಾಡಿ ಅದಕ್ಕೆ ಇದು ಹಾಕಿ ಮಾಡ್ತಾ ಇರೋದಲ್ಲ, ಆದರೆ ಇದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಇವಾಗ ನಾವು ಕುಕ್ಕರಲ್ಲಿ ಅದಕ್ಕೆ ವೆಯ್ಟ್ ಇಡಲಿಕ್ಕಿಲ್ಲ, ಅಂದರೆ ಅದ್ರ ಸುಯಿ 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 ಅಂತ ನಮಗೆ ಗೊತ್ತಾಗುತ್ತೆ ಒಂದು 15-20 ನಿಮಿಷದಲ್ಲಿ. ನೋಡಬೇಕು, ಅದು ಸೊಯ್ ಅಂತ ಬರುತ್ತೆ ನೋಡಿ ಅಲ್ಲಿ, ಅದರದ್ದು ಗಾಳಿ ಹೋಗೋದಕ್ಕೆ ಶುರು ಆಗುತ್ತೆ, ಗೊತ್ತಾಗುತ್ತೆ ನಮಗೆ ಅದು ಸುಯಿ ಸುಯಿ ಅಂತ. ಜಾಸ್ತಿ ಸುಯಿ ಅಂತ ಬಂದಾಗ ನಾವು ಅದನ್ನು ಆಫ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಅದನ್ನು ತೆಗೆದ್ರೆ ಆಯಿತು. ಮುಚ್ಚಳ ತೆಗೆಯೋದು 10 ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಆಯಿತು ನೋಡಿ, ನಾನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂಥರ ಕೇಕ್ ಥರ ಬಂದಿದೆ ನೋಡಿ. ಮೇಲ್ಗಡೆ ಎಲ್ಲ ತೆಂಗಿನ ಪೀಸಸ್ ಎಲ್ಲ ತುಂಬಾ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಅಂದರೆ ಅದು ಬೆಂದಿದೆಯಾ ಅಂತ ನೋಡೋದಕ್ಕೆ ಒಂದು ಕಡ್ಡಿ ಹಾಕಿದರೆ ಆಯಿತು ನೋಡಿ. ಅದರಲ್ಲಿ ಹಿಡಿದ್ರೆ ಅದು ಬೆಂದಿಲ್ಲ ಅಂತ. ಇದು ಚೆನ್ನಾಗಿ ಬೆಂದಿದೆ. ಒಂದು 20-25 ನಿಮಿಷ ಆಗಿದೆ ಅದಕ್ಕೆ. ನೋಡಿ, ಅದರ ಆಚೆ ಈಚೆ ಎಲ್ಲ ತೆಗೆದು ಆಮೇಲೆ ಒಂದು ಪ್ಲೇಟಲ್ಲಿ ಹಾಕಿದರೆ ಆಯಿತು. ಇವಾಗ ಕಟ್ ಮಾಡಿದರೆ ಆಯಿತು, ನಮ್ಮದು Kaltappa ರೆಡಿ ಆಯಿತು. ನೀವು ಕೂಡ ಒಮ್ಮೆ ಹೀಗೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ, ಟೇಸ್ಟ್ ಕೂಡ ಬರೋಬ್ಬರಿಯಾಗಿದೆ ನೋಡಿ ಬೇಕಾದರೆ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.